ಯತಿ ಅನ್ನೋರು ನಾನು ಬಾಸ್ ಅಂತಿದ್ದೆ. ಬಟ್ ಅವ್ನು ಹೀರೋ ಅಲ್ವಾ, ಹಂಗಾಗಿ ಸರ್ ಅಂತ ನನಗೆ ಎಷ್ಟೇ ಕ್ಲೋಸ್ ಇದ್ರು ನಾನು ಯಾವತ್ತೂ ಸುದೀಪ್ನ ಸುದೀಪ್ ಅಂತ, ಇವ್ ನೆನ್ನೆ ಮೊನ್ನೆ ಬಂದ ಹುಡುಗರುಗಳು ಅವ್ರನ್ನ
ಶಂಕರ್ ತಾನೆ, ಪ್ಲೀಸ್ ಪ್ಲೀಸ್ ಬನ್ನಿ. This boy is Nagaraj Murthy.
ಅದಾಗ ಹುಚ್ಚ ರಿಲೀಸ್ ಟೈಮಲ್ಲಿ ಸ್ವಲ್ಪ ಪ್ರಮೋಷನ್ಗೆ ಸಿಕ್ಕಾಪಟ್ಟೆ ಇದು ಮಾಡಿದ್ವಿ.
ಹೂವುಗಳೇ ಆಲಿಸಿರಿ.
ಹುಚ್ಚ ಮೂಲಕ ಬಿರುಗಾಳಿಯಾಗಿ, ಮೈ ಆಟ ಮುಖ ತಂಗಾಳಿಯಾಗಿ ಹಂಗೆ ಹಿಂಗೆ ಅಂತ ಏನೋ ಒಂದು ನಾಲ್ಕು ಲೈನ್ ಬರೆದು ಪೋಸ್ಟ್ರು ಮಾಡ್ತಾರಲ್ಲ,
ಫ್ಯಾನ್ಸ್ ಎಲ್ಲ ಮಾಡ್ತಾರೆ.
ಇವನು ನವೀನ್ ಕುಮಾರ್ ಅಂತ, ಹೈಕೋರ್ಟ್ ಅಲ್ಲಿ ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡ್ತಿದ್ದಾನೆ.
ಥಿಯೇಟ್ರ್ ವಿಸಿಟ್ ಮಾಡ್ತಾ ಇರೋ ಸುದೀಪ್. ಅದೇ ಪ್ರಸನ್ನ ಥಿಯೇಟ್ರಿಗೆ ಬಂದರು. ಫೋರ್ ತರ್ಟಿ ಶೋ ಬಿಟ್ಟಿದೆ, ಸೆವೆನ್ ತರ್ಟಿ ಶೋ ಒಳಗೆ ಹೋಗ್ಬೇಕು. ಸುದೀಪ್ ಅವರು ನಾವೆಲ್ಲ ಏನಂತಾರೆ ಬಾಲ್ಕನಿಲಿ ಇದ್ದೀವಿ, ಸುದೀಪ್ ಮೇಲಿದ್ದಾರೆ. ಸುದೀಪ್ ರಾತ್ರಿ ರಾತ್ರಿ ಸ್ಟಾರ್ ಸ್ಪರ್ಶದಲ್ಲಿ ಒಂಥರ ಅಫಿಷಿಯಲ್ ಕ್ರೌಡ್ ಮಾತ್ರ ರೀಚ್ ಆಗಿದ್ರು. ಮೈ ಆಟೋಗ್ರಾಫು, ಮುಸ್ಸಂಜೆ ಮಾತು, ಗೂಳಿ, ತಿರುಪತಿ, ತೀರ್ಥ, ಮಾಣಿಕ್ಯ, ಬಚ್ಚನು, ಜಸ್ಮಾತ್ ಮತ್ತಲ್ಲಿ. ಸುದೀಪ್ ಬಂದು ನಮ್ಮ ಕನ್ನಡ ಇಂಡಸ್ಟ್ರಿಯ serious cinema student, serious cinema technician, serious cinema artist. ಈಗ ಫಸ್ಟು ಮೈ ಆಟೋಗ್ರಾಫಲ್ಲಿ ನಾನು ಸುದೀಪ್ ಅವ್ರ ಜೊತೆ ಕಾಣಿಸ್ಕೊಂಡಿದ್ದು, ಅದು ಅವರೇ ಡೈರೆಕ್ಟ್ರು. ಯತಿ ಒಂದು ಕ್ಯಾರೆಕ್ಟರ್ ಕಣ ಅವನು. ನಾನು ಈ ದೀಪನ್ ಗಂಡನ ಕ್ಯಾರೆಕ್ಟರ್ ಬರುತ್ತೆ ಅಂದರೆ ತುಂಬ ಚಿಕ್ಕದಾಗಿ ಯೋಚನೆ ಮಾಡ್ತಿದ್ದೆ. ಅದಾ ಸಾರ್ ಅಂದ, ಅದಾ ಬಾಸ್ ಅಂದೆ, ಅಷ್ಟೇ ಸಾಕಾ ನಿನಗೆ ಅಂದರು. ಇಲ್ಲ ನೋಡಿ ನಿಮ್ಗೆ ಯಾವ್ದು ಅನ್ಸುತ್ತೆ ಅಂದರೆ, ನೋಡಿದ್ರೆ ಅದು ಭಾಳ ಬ್ಯೂಟಿಫುಲ್ ಆದ ಒಂದು ಗೋವಿಂದ ಅನ್ನೋ ಒಂದು ಕ್ಯಾರೆಕ್ಟ್ರು ಕೊಟ್ಟಿದ್ದು ಒಳ್ಳೆ.
ಸವಿ ಸವಿ ನೆನಪು ಸಾವಿರ ನೆನಪು.
ಅವಾಗ ಆ ಮೂಮೆಂಟಲ್ಲಿ ಸುದೀಪ್ ಎಲ್ಲರೂ ಹೋದಾಗ ನಾನು ಕರೆಯೋರು, ಇಮಿಡಿಯೇಟ್ ಫ್ರೆಂಡ್ ಆಗ್ಬಿಟ್ವಿ. ಎಲ್ಲರೂ ಪ್ರೋಗ್ರಾಮ್ ಇತ್ತು ಅಂದರೆ ಅದಕ್ಕೆ ಇದಕ್ಕೆ ಒಂದು ಒಡನಾಟ ಇಮಿಡಿಯೇಟ್ ಬಿಲ್ಡ್ ಆಗೋಯ್ತು. ಹುಚ್ಚ ಇನ್ನೂ ರಿಲೀಸ್ ಆಗಿರಲಿಲ್ಲ. ಹುಚ್ಚ ರಿಲೀಸ್ ಟೈಮಲ್ಲಿ ಒಂದಷ್ಟು ಏನಂತಾರೆ ಪ್ರಮೋಷನ್ ಮಾಡೋದಕ್ಕೆ ಫ್ರೆಂಡ್ ಆಗ್ಬಿಟ್ವಲ್ಲ, ಈಗ ಪ್ರಮೋಟ್ ಮಾಡಬೇಕು.
ಅಂದ್ರೆ ಏನ್ ಲೈಕ್ ಮ್ಯಾನೇಜರ್ ತರನಾ ಅಥವಾ
not not manager ಗಿನೇಜರ್ ಏನಿಲ್ಲ, ಜಸ್ಟ್ ಅವ್ರ ಯತಿ ಹಾಂ ಯತಿ ಅನ್ನೋರು ನಾನು ಬಾಸ್ ಅಂತಿದ್ದೆ.
ಫ್ರೆಂಡ್?
ಬಟ್ ಅವ್ನು ಹೀರೋ ಅಲ್ವಾ, ಹಂಗಾಗಿ ಸರ್ ಅಂತ ನನಗೆ ಎಷ್ಟೇ ಕ್ಲೋಸ್ ಇದ್ರು ನಾನು ಯಾವತ್ತೂ ಸುದೀಪ್ನ ಸುದೀಪ್ ಅಂತ, ಇವ್ ನೆನ್ನೆ ಮೊನ್ನೆ ಬಂದ ಹುಡುಗರುಗಳು ಅವ್ರನ್ನ ದೀಪು ದೀಪು ಅಂತಾರೆ. ಅದು ನೋಡಿದಾಗ ನಂಗೆ ಸ್ವಲ್ಪ ಉರಿಯುತ್ತೆ ಆ್ಯಕ್ಚುಲಿ. ಯಾಕಂದರೆ ಅವ್ರಿಗೆ ಏನು ಹೀರೋ ಆಗದಿದ್ದ ಕಾಲದಲ್ಲಿ ಅವ್ರು ಹೀರೋ ಅಲ್ವಾ ಅನ್ನೋ ಕಾರಣಕ್ಕೆ ಅವಾಗಲೇ ಏನು ಆ ಥರದೊಂದು ಇದು ಮಾಡ್ಕೊಂಡು ಬಂದಿದ್ದು. ಒಂದು ಜಸ್ಟ್ ಒಂದು ಫ್ರೆಂಡು, ಯತಿ ಅದು ಅದು ಕಣೋ ಇದು ಕಣೋ ಅದು ಇದು ಅನ್ನೋರು ಮಿಕ್ಸ್ ಆಗ್ಬಿಟ್ವಿ ಹಂಗೇನೆ. ಅದಾಗ ಹುಚ್ಚ ರಿಲೀಸ್ ಟೈಮಲ್ಲಿ ಸ್ವಲ್ಪ ಪ್ರಮೋಷನ್ಗೆ ಸಿಕ್ಕಾಪಟ್ಟೆ ಇದು ಮಾಡಿದ್ವಿ. ಅದೊಂಥರ ಒಂದು ರೋಚಕ ಕತೆ ಅದು ಹೇಳಬೇಕು ಅಂತಂದರೆ.
ಏನು ಅಷ್ಟೇ ಸ್ಪರ್ಶದಿಂದಲೇ ಕ್ಲೋಸ್ ಕನೆಕ್ಟ್ ಆಗಿದ್ರಿ.
ಹಾಂ ಹೌದು ಹೌದು ಕನೆಕ್ಟ್ ಆಗಿದ್ವಿ ಅವಾಗೆಲ್ಲ. ಇವಾಗ ಯಾರ್ಯಾರು ಇದ್ದಾರೆ. ಅವಾಗ ನಮ್ಮ ಅವ್ರ ಜೊತೆ ಇದ್ದದ್ದು ವಿಶ್ವ ಒಬ್ಬ ಇದ್ದ, ನಮ್ಮ ರವಿ ಅಂತಿದ್ದಾನೆ, ರವಿ ಸಿಂಗ್ ಅಂತ, ರವಿ ಸಿಂಗು, ಜಾಕ್ ಮಂಜು, ಆ ಥರದ್ದು ಒಂದಷ್ಟು ಇದು ಇದ್ದಿದ್ದು ಅಷ್ಟೇ. ಒಂದು ಇನ್ಸಿಡೆಂಟ್ ಏನು ಅಂತಂದರೆ, ಅವಾಗ ನಾನೇ ವಾಲಂಟಿಯರಾಗಿ ಏನಂತಾರೆ ಅವು ಪೋಸ್ಟರ್ ಮಾಡಿಸ್ತಾರಲ್ಲ, ಹೊಗಳಿ ಹಾಡಿ ಹೊಗಳಿ, ನಂಗೆ ಚೆನ್ನಾಗಿ ನೆನಪಿದೆ. ಹುಚ್ಚ ಮೂಲಕ ಬಿರುಗಾಳಿಯಾಗಿ, ಮೈ ಆಟ ಮುಖ ತಂಗಾಳಿಯಾಗಿ ಹಂಗೆ ಹಿಂಗೆ ಅಂತ ಏನೋ ಒಂದು ನಾಲ್ಕು ಲೈನ್ ಬರೆದು ಪೋಸ್ಟ್ರು ಮಾಡ್ತಾರಲ್ಲ ಹಾಗೆ ಮಾಡಿದ್ದೆ.
ಫ್ಯಾನ್ಸ್ ಎಲ್ಲ ಮಾಡ್ತಾರೆ ಆ ತರ.
ನನ್ನ ಫ್ರೆಂಡು ಮಂಜು, ಮೈ ಮೈಕೋ ವಿಜಿ, ಚಂದ್ರು, ಭಗತ್ ಸಿಂಗ್ ಅಂತೆಲ್ಲ, ಕಿಟ್ಟಿ, ಇದು ಎಲ್ಲ ಮೈಕೋ ಎಂಪ್ಲಾಯೀಸು, ಅಫಿಷಿಯಲ್ಸ್ಗಳೇ. ನಾವು ಪೋಸ್ಟ್ ಅಂಟಿಸ್ಬೇಕು ಅಂದರೆ ಯಾರಿಗೆಲ್ಲ ಕೊಟ್ಟು ಅಂಟಿಸ್ಬೇಕು ಅದು ಐಡಿಯಾ ಇಲ್ಲ. ನನ್ನ ಫ್ರೆಂಡು ಬಂದು ಆಟೋ ಸುಮ ಇತ್ತು, ನಾಳೆ ರಿಲೀಸು ಅಂದರೆ ಇವತ್ತು ಮತ್ತೆ ಬೆಳಗ್ಗೆನೆ ಎಲ್ಲರನ್ನೂ ಕರ್ಕೊಂಡೆ. ಎಲ್ಲರಿಗೂ ಸಂಕೋಚ, ಹೆಂಗೆ ನಾವೆಲ್ಲ ರಾಜ್ಕುಮಾರ್ ಫ್ಯಾನ್ಸ್, ರಾಜ್ಕುಮಾರ್ಗೆ ರಾಜ್ಕುಮಾರ್ಗೆ ನಾವು ಪೋಸ್ಟ್ ಅಂಟಿಸಿಲ್ಲ, ಯಾರೋ ಹೊಸ ಹೀರೋ ಅಂಟಿಸ್ಬೇಕಾ ಅಂತ ಫ್ರೆಂಡ್ಸ್ಗಳಿಗೆ ಮಧ್ಯಾಹ್ನ ಎಲ್ಲ ಹುಡುಗರು ಕರ್ಕೊಂಡ್ಬಿಟ್ಟು ವೈನ್ ಶಾಪಲ್ಲಿ ಎಲ್ಲರಿಗೂ ನೈಂಟಿ ನೈಂಟಿ ಹಾಕ್ಸ್ಬಿಟ್ಟೆ. ಮೂಡ್ ಬರಬೇಕಲ್ಲ. ಸೊ ಹಂಗೆ ಒಂದು ಕಡೆಯಿಂದ ಶುರು ಮಾಡಿಕೊಂಡು ಜಯನಗರ ಅಂಟಿಸ್ಕೊಂಡು ಬರ್ತಾ ಇದ್ವಿ. ಸುದೀಪ್ ಅಲ್ಲಿ ಪಾಸಿಂಗು ಬಂದು ಸುದೀಪ್ ನೋಡಿದ್ರು. ಆ ರೀತಿ ಹಂಗೆ ಅಂಟಿಸ್ತಾ ಅಂಟಿಸ್ತಾ ಎಲ್ಲ ಥಿಯೇಟ್ರು ಯಾವುದೋ ಒಂದಷ್ಟು ಕವರ್ ಮಾಡಿಕೊಂಡು ನೈಟ್ ಪ್ರಸನ್ನ ಥಿಯೇಟ್ರಿಗೆ ಹೋದ್ವಿ. ಹೋದರೆ ಪ್ರಸನ್ನ ಥಿಯೇಟ್ರಲ್ಲಿ ಅವಾಗಿದ್ದಂಥ ಮ್ಯಾನೇಜರು, ಏ ಅಂಟಿಸ್ಬಾರ್ದು ಹಾಗೆ ಹೀಗೆ ಅಂತ ಅಬ್ಜೆಕ್ಷನ್ ಮಾಡ್ದೆ. ಏ ಸಿನಿಮಾ ನಾಳೆ ರಿಲೀಸು, ನಾವು ಪ್ರಮೋಷನ್ಗೆ ಅಂಟಿಸ್ಬಾರ್ದು ಅಂದರೆ ಏನು ಇನ್ನೇನು ಮಾಡಬೇಕು ಹಂಗೆ, ಏನಕ್ಕೆ ಯಾವ ಕಾರಣಕ್ಕೂ ಗೊತ್ತಿಲ್ಲ, ಭಾಳ ಅಬ್ಜೆಕ್ಷನ್ ಮಾಡೋದು. ನನಗೆ ಭಾಳ ಸ್ವಲ್ಪ ಸಿಟ್ಟು ಜಾಸ್ತಿ, ನಂಗೆ ಒಂಚೂರು ಕೈ ಬಾಯಿ ಸ್ವಲ್ಪ ಬೇಗ ಮುಂದೆ ಬಂದ್ಬಿಡುತ್ತೆ. ಸರಿ, ನಾನು ಕೈ ಎತ್ಬಿಟ್ಟೆ. ಎತ್ಬಿಟ್ಟು ಪೋಸ್ಟಲ್ಲಿ ಅಂಟಿಸ್ಬಿಟ್ಟು ಬಂದ್ಬಿಟ್ಟೆ. ರಾಮು ಡಿಸ್ಟ್ರಿಬ್ಯೂಷನ್ನು ಆ ಪಿಕ್ಚರ್ಗೆ, ಮೈ ಆಟೋಗ್ರಾಫು. ನೆಕ್ಸ್ಟ್ ಡೇ ಅದು ಎಲ್ಲ ಸ್ಪ್ರೆಡ್ ಆಗಿದೆ, ಈ ಥರ ಸುದೀಪ್ ಕಡೆಯವ್ರು ಬಂದ್ಬಿಟ್ಟು ಹೊಡೆದ್ಬಿಟ್ರು, ಅದಾಗೋಯ್ತು ಇದಾಗೋಯ್ತು ಹಂಗೆ ಹಿಂಗೆ ಅಂತ. ಸುದೀಪ್ ಅವರು ಫೋನು ಎದುರುಗಡೆ ಸಿಕ್ಕಿದಾಗಲ್ಲ ಫೋನು ಎತ್ತಿ ಏನು ಹಿಂಗೆಲ್ಲ ಆಯ್ತು, ನೋವು ಆಯಿತು ಅಂದು ಒಂದು ಸಾರಿ ಕೇಳ್ಬಿಡು. ನಾನು ಕೇಳೋ ಬಾಸ್ ಅಂತ. ನಾನು ಯಾಕೆ ಕೇಳಬೇಕು, ಸಿನಿಮಾ ರಿಲೀಸ್ ಇದೆ, ಸಿನಿಮಾ ರಿಲೀಸ್ ಪೋಸ್ಟ್ ಅಂಟ್ಸೋಕೆ ಬಂದಿದ್ದೀವಿ, ಅದಕ್ಕೆ ಯಾಕೆ ಅಬ್ಜೆಕ್ಷನ್ ಮಾಡಬೇಕು ಅಂತೇಳಿ ಆ ಥರದ್ದೆಲ್ಲ ಒಂದು ಇನ್ಸಿಡೆಂಟ್ ಆಗಿತ್ತು. ಅದಾದ ನಂತರ ಥಿಯೇಟ್ರ್ ವಿಸಿಟ್ ಮಾಡ್ತಾ ಇರೋ ಸುದೀಪ್ ಅದೇ ಪ್ರಸನ್ನ ಥಿಯೇಟ್ರಿಗೆ ಬಂದರು. ಫೋರ್ ತರ್ಟಿ ಶೋ ಬಿಟ್ಟಿದೆ, ಸೆವೆನ್ ತರ್ಟಿ ಶೋ ಒಳಗೆ ಹೋಗ್ಬೇಕು. ಸುದೀಪ್ ಅವರು ನಾವೆಲ್ಲ ಒಂಥರ ಬಾಲ್ಕನಿಲಿ ಇದ್ದೀವಿ, ಸುದೀಪ್ ಮೇಲಿದ್ದಾರೆ. ಸುದೀಪ್ ರಾತ್ರಿ ರಾತ್ರಿ ಸ್ಟಾರ್ ಸ್ಪರ್ಶದಲ್ಲಿ ಒಂಥರ ಅಫಿಷಿಯಲ್ ಕ್ರೌಡ್ ಮಾತ್ರ ರೀಚ್ ಆಗಿದ್ರು. ಹುಚ್ಚ ಮಾಸ್ ಆಗ್ಬಿಟ್ರು. ಮೇಲೆ ನಿಂತಿದ್ದೀವಿ, ಈ ಕ್ರೌಡ್ ಆಚೆ ಹೋಗ್ತಿಲ್ಲ, ಸೆವೆನ್ ತರ್ಟಿ ಕ್ರೌಡು ಒಳಗೆ ಹೋಗ್ತಿಲ್ಲ. ಮ್ಯಾನೇಜರ್ ಬಂದು ಬೈತವನೆ, ಅದೇ ಮ್ಯಾನೇಜರು, ರೇ ಬುದ್ಧಿ ಇದೇನ್ರಿ, ನಾವೇನು ಶೋ ಮಾಡೋದು ಬೇಡವಾ, ಬನ್ನಿ ಸಾರ್ ನೀವು ಹಂಗೆ ಹಿಂಗೆ ಅಂತೇಳಿ. ಆ ಥರದ ಒಂದು ಸನ್ನಿವೇಶ ಅದು. ಮೇಲೆ ಅದು ಆ ಟಾಪ್ ಆ್ಯಂಗಲ್ ನೋಡಬೇಕು, ಎರಡು ಶೋ ಕ್ರೌಡ್ ಅಲ್ಲೇ ನಿಂತಿದ್ದಾರೆ ಸುದೀಪ್ ನೋಡೋಕೆ, ಒಳಗೆ ಹೋಗ್ತಾ ಇಲ್ಲ. ಆಮೇಲೆ ಸುದೀಪ್ನ ಕೆಳಗಡೆ ಎಲ್ಲ ಕರ್ಕೊಂಬಂದು ಆ ಪಬ್ಲಿಕ್ ಸುದೀಪ್ ಉಂಗುರನೇ ಯಾರೋ ಎತ್ಬಿಟ್ಟಿದ್ರು ಅವಾಗ ಒಂದು ಆ ಟೈಮಲ್ಲಿ. ಆ ಥರದ್ದೆಲ್ಲ ಒಂದಷ್ಟು ಆ ಟೈಮಲ್ಲಿ ಹಂಗೆ ಶುರು ಆಯಿತು ಸುದೀಪ್ ಜೊತೆಗೆ. ಅದಾದ ನಂತರ ಮೈ ಆಟೋಗ್ರಾಫು, ಮುಸ್ಸಂಜೆ ಮಾತು,
ಮೈ ಆಟೋಗ್ರಾಫಲ್ಲಿ ಯಾವ ಕ್ಯಾರೆಕ್ಟರ್ ಮಾಡಿದ್ರಿ?
ಸುದೀಪ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿರೋದು ನಾನು, ಸೆಕೆಂಡ್ ಹಾಫಲ್ಲಿ ಬರುತ್ತೆ. ಮೈ ಆಟೋಗ್ರಾಫು, ಮುಸ್ಸಂಜೆ ಮಾತು, ಗೂಳಿ, ತಿರುಪತಿ, ತೀರ್ಥ, ಮಾಣಿಕ್ಯ, ಬಚ್ಚನು, ಜಸ್ಮಾತ್ ಮತ್ತಲ್ಲಿ ಒಂದಷ್ಟು ಪಿಕ್ಚರ್ ಕಂಟಿನ್ಯೂಸ್ ಆಗಿ.
ಹಾಗಾದ್ರೆ ಸುದೀಪ್ ಅವ್ರ ಜೊತೆ ಎಷ್ಟು ಸಿನಿಮಾ ಮಾಡಿದ್ರಿ ಸರ್?
ನನ್ನ ಪ್ರಕಾರ ಒಂದು ಹತ್ತೆರಡು ಸಿನಿಮಾ ಮಾಡಿದ್ದೀನಿ. ಹ್ಞೂ
ಹೇಗಿತ್ತು ಅವ್ರ ಜೊತೆ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸ್? ಆ ಪ್ರೊಡಕ್ಷನ್ ಆಗಿರ್ಬೋದು, ಬೇರೆ ಬೇರೆ ಪ್ರೊಡಕ್ಷನ್ ಇರುತ್ತೆ ಸುದೀಪ್.
ಸುದೀಪ್ ಬಂದು ನಮ್ಮ ಕನ್ನಡ ಇಂಡಸ್ಟ್ರಿಯ serious cinema student, serious cinema technician, serious cinema artist. ನಾನು ನೋಡ್ದಂಗೆ ಕೆಲವರು ಒಂದಷ್ಟು ಅಧ್ಯಯನಗಳನ್ನು ಮಾಡಲ್ಲ, ಬಟ್ ಸುದೀಪ್ ಏನು ಮಾಡ್ತಾರೆ, ಸ್ಟಡಿಗಳು ಮಾಡ್ತಾರೆ, ಅದನ್ನು ಅಷ್ಟು ಫಾಲೋ ಮಾಡ್ತಾರೆ, ಅದನ್ನು ಅವರ ತನವಾಗಿ ಬಳಸ್ಕೊಳ್ತಾರೆ. ಅವರು ಹೇಗೆ ಅನ್ನೋದಕ್ಕೆ, ಅಂದರೆ ಎಷ್ಟು ಪರ್ಫೆಕ್ಟ್ ಮ್ಯಾನ್ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಮೈಯೋಟೋಗ್ರಾಫು ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತಾ ಇದ್ವಿ. ಈ ಡಬ್ಬಿಂಗ್ ಆರ್ಟಿಸ್ಟ್ ದೀಪ ಅದ್ರಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವರು ಅವತ್ತು ಡ್ಯಾನ್ಸ್ ಪ್ರೋಗ್ರಾಮ್ಗೆ ಏನೋ ಲಂಡನ್ಗೆ ಹೋಗ್ಬೇಕಾಯ್ತು. ಅವ್ರ ಫ್ಯಾಮಿಲಿ ಎಲ್ಲ ಏರ್ಪೋರ್ಟಲ್ಲಿದ್ದಾರೆ. ಈ ಹುಡುಗಿ ಲೊಕೇಶನಿಂದ ನೇರವಾಗಿ ಅಲ್ಲಿ ಹೋಗ್ಬೇಕು. ಲಾಸ್ಟ್ ಶಾಟ್ ತೆಗಿಬೇಕು. ಲಾಸ್ಟ್ ಶಾಟ್ ಯಾವುದು ಅಂದರೆ ಮೈ ಆಟೋಗ್ರಾಫಲ್ಲಿ ಅವ್ಳು ಲಾಸ್ಟಲ್ಲಿ ಹೋಗ್ತಾ ಫೋಟೋ ತೆಗೆದು ಹೋಗ್ಬೇಕಾದ್ರೆ ಮೆಟ್ಲು ಇಳಿತಾ ತಿರುಗ್ಬಿಟ್ಟು ಒಂದು ಬಾಯಿ ಹೇಳ್ಬೇಕು ಹಿಂಗೆ ಹಿಂಗೆ, ಇಷ್ಟೇ ಶಾಟು. ಹದಿಮೂರು ಟೇಕ್ ಆಗ್ತಾ ಇದೆ. ಆ ಹುಡುಗಿ ಅರ್ಜೆಂಟ್ ಹೋಗ್ಬೇಕು, ಸುದೀಪ್ ಬಿಡ್ತಾ ಇಲ್ಲ. ನನ್ನ ಮನಸ್ಸಲ್ಲಿ ಈ ಇನ್ನೇನಿರುತ್ತೆ ಅಷ್ಟೊಂದು ಶ ಇದು ಅಂತ, ಇಲ್ಲ ಒನ್ ಮೋರ್, ಮತ್ತೆ ಮತ್ತೆ ಕರೆಕ್ಷನ್ ಮಾಡ್ತಾರೆ. ಅವಳು ತಿರ್ಗಿ ಒಂದು ಸ್ಮೈಲ್ ಮಾಡಿಬಿಟ್ಟು ಅನ್ಬೇಕು, ಇಷ್ಟೇ ಶಾಟು. ಹದಿಮೂರು ಟೇಕ್ ಆಯಿತು. ಅವಾಗ ಅಂದ್ಕೊಂಡೆ ಆ ಹುಡುಗಿ ಓಕೆ ಅಂದ ತಕ್ಷಣ ಅದೇ ಡ್ರೆಸ್ಸಲ್ಲಿ ಕಾಸ್ಟ್ಯೂಮಲ್ಲಿ ಅದು ಏರ್ಪೋರ್ಟ್ಗೆ ಓಡೋದ್ಲು. ಏನಕ್ಕೆ ಎಕ್ಸಾಂಪಲ್ ಕೊಟ್ಟರೆ ಸುದೀಪ್ ಭಾಳ ಸಲ ನೋಡಿದ್ದೀನಿ, ಇವನ್ ಜಸ್ಟ್ ಮಾತ್ ಮಾತಲ್ಲಿನೂ ಅಷ್ಟೇ. ಸೊ ಅದು Arun Sagar shot, one more one more ಮಾಡ್ತಾನೆ ಅವರೇ. ಏನಪ್ಪ ಅಂದರೆ ಅಂದರೆ ಅವ್ರಿಗೊಂದು ಕಲ್ಪನೆ ಇದೆ, ಅಂದರೆ ಆ ಸೂಕ್ಷ್ಮತೆ ಬರಬೇಕು, ಆ ಪರ್ಫೆಕ್ಷನ್ ಸಿಗಬೇಕು ಅನ್ನೋದು ಆ ಥರದ್ದು ಸೀರಿಯಸ್ ಸಿನಿಮಾ ಮೇಕರು ಅಂತ ಹೇಳಕ್ ಬೇಕು. ನನಗೆ ಮುಖ್ಯವಾಗಿ ಚೆನ್ನಾಗಿ ತುಂಬ ನೆನಪಿರೋದು ಅಂದರೆ ಮೈ ಆಟೋಗ್ರಾಫಲ್ಲಿ ಕ್ಯಾರೆಕ್ಟರ್ ಕೊಟ್ಬಿಟ್ರು ಅವರು. ಅದು ನಂದು ಒಂಥರ ಕಾಮಿಡಿ ಕ್ಯಾರೆಕ್ಟ್ರು, ಅದರಲ್ಲಿ ಕಾಮಿಡಿಯನ್ನು ಒಂದು ಶಾರ್ಟ್ ತೋರಿಸ್ತವ್ರೆ, ನಾನು ಕ್ಯಾಚ್ ಮಾಡೋಕ್ಕೆ ಗೊತ್ತಿಲ್ಲ, ದುಡ್ಡು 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 ಅಂತ. ಅದೊಂದು ಸ್ವಲ್ಪ ಒಂದು ಸ್ವಲ್ಪ ನರ್ವಸ್ ಆಗಿದೆ ಒಂದು ಟೈಮಲ್ಲಿ. ಬಟ್ ಆ ಸಿನಿಮಾದೊಂದು ಭಾಳ ಇಂಟ್ರೆಸ್ಟಿಂಗ್ ಕಥೆ ಇದೆ. ಮೈ ಆಟೋಗ್ರಾಫಲ್ಲಿ ಫಸ್ಟ್ ಟೈಮ್ ನಾನು ಒಂದು ಲೆಂತ್ ಕ್ಯಾರೆಕ್ಟರ್ ಮಾಡಿದ್ದು. ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇತ್ತು. ಪ್ರೀಮಿಯರ್ ಶೋ ಹಾಕಿದ್ರು ಕೋರಮಂಗಲ ಪಿ ವೇರಲ್ಲಿ. ನಾನು ಆವಾಗ ಇನ್ನೂ ಕಾರ್ ತೊಗೊಂಡಿರಲಿಲ್ಲ, ಬೈಕ್ ಇತ್ತು. ನಾನು ನನ್ನ ಹೆಂಡತಿ ಮಗ ಮೂರು ಜನ ಹೋಗಿದ್ವಿ. ಕರೆಕ್ಟ್ ಸೆಂಟ್ರಲ್ ಹಿಂಗೆ ಸೀಟ್ ಸಿಕ್ಕಿತ್ತು, ಕರ್ವ್ ಥರ ಇದೆ ಅದು ಸೀಟಿಂಗು, ಕಾರ್ನರ್ ಸಿಕ್ಕಿತ್ತು. ಸುದೀಪ್ ಅವ್ರ ಮಿಸ್ಸಸ್ಸು ಮತ್ತು ಅಕ್ಕ ಒಂದು ಕಂಗ್ರ್ಯಾಚುಲೇಷನ್ಸ್, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂದರು. ಆಹಾ ಥ್ರಿಲ್ ಆಗ್ಬಿಟ್ಟೆ, ಓ ಸೂಪರ್ ಬೊಂಬಾಟ್ ಅಂತ. ಆಮೇಲೆ ಸೆಕೆಂಡ್ ಹಾಫಲ್ಲಿ ನನ್ನ ಕ್ಯಾರೆಕ್ಟರ್ ಬರುತ್ತೆ. ಸ್ವಲ್ಪ ಚಿಕ್ಕ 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 ಕಾಮಿಡಿ ಎಪಿಸೋಡ್ಸ್ ಇದೆ, ಯಾರೂ ನಗ್ತಾ ಇಲ್ಲ, ಎಲ್ಲ ಸೀರಿಯಸ್ ಆಗಿಯೇ ಕುತ್ಕೊಂಡು ನೋಡ್ತಾರೆ.
I am Govinda Swami ಉರುಫ್ Govinda. Heart of the city M G road ಅಲ್ಲಿ ಗೋವಿಂದ ಅಸೋಸಿಯೇಟ್ಸ್ ಅಂತ ಸ್ವಂತ ಮಲ್ಟಿನ್ಯಾಷನಲ್ ಕಂಪನಿ ಇದೆ.
ಒಂದು ಒಂದು ಸ್ಮೈಲ್ ಬರಲಿಲ್ಲ. ಕೋರಮಂಗಲದಿಂದ ನಮ್ಮ ಮನೆಗೆ ಬರೋವ್ರಿಗೂ ಬೈಕೊಂಡು ಬಂದೆ, ನನ್ನ ಹಣೆ ಬರ ಸರಿ ಇಲ್ಲ, ಈ ಸಿನಿಮಾ ಫ್ಲಾಪು, ನನ್ನ ಕ್ಯಾರೆಕ್ಟ್ರು ಫ್ಲಾಪು, ಡಮ್ಕಿ ಡಮಾರ್ ಅಂದ್ಕೊಂಡು ಎಲ್ಲ ಬಂದೆ. ನೆಕ್ಸ್ಟ್ ಡೇ ಸಿನಿಮಾ ರಿಲೀಸ್ ಆಯಿತು. ಎಲ್ಲೋ ಹೋಗಿ ಬರ್ತಾಯಿದ್ವಿ. ರಾಜ್ಕುಮಾರ್ ಕಾಲದಿಂದ ನಾವು ಥಿಯೇಟ್ರನ್ನ ಅಬ್ಸರ್ವ್ ಮಾಡೋದು ಒಂದು ಅಭ್ಯಾಸ. ಹೇಗೆ ಅಂದರೆ ಹೊರಗಡೆ ಟೂ ವೀಲರ್ಸು ಎಷ್ಟು ಗಾಡಿಗಳು ಎಷ್ಟಿದೆ ಅಂತ, ಎಷ್ಟು ಗಾಡಿಗಳಿದೆಯೋ ಅಷ್ಟು ಕ್ರೌಡ್ ಒಳಗಡೆ ಇದೆ ಅನ್ನೋದು ಕಲ್ಪನೆ ನಾವು ಮಾಡ್ಕೊಳ್ಳೋ ರೇಷಿಯೋ. ವೀರೇಶ್ ಥಿಯೇಟ್ರಲ್ಲಿ ಸಿನಿಮಾ ಹಾಕಿದ್ದ. ಹಂಗೆ ಬಂದರೆ ಒಂದಷ್ಟು ಗಾಡಿಗಳೆಲ್ಲ ಇದ್ದು. ಕರೆಕ್ಟ್ ಇಂಟರ್ವಲ್ ಟೈಮು. ನಾನು ಹೆಂಡತಿ ನನ್ನ ಕ್ಯಾರೆಕ್ಟರ್ ನೋಡ್ತೀಯಾ ಇನ್ನೊಂದು ಸಲ ಅಂತ ಕೇಳಿದೆ. ಹೌದಾ ನೋಡೋಣ ಅಂತ ಅಂದು. ಸರಿ ಒಳಗಡೆ ಹೋದೆ. ಒಳಗಡೆ ಹೋದರೆ ಸೆಕೆಂಡ್ ಕ್ಲಾಸ್ ಎಲ್ಲ ಸ್ವಲ್ಪ ಫುಲ್ಲಾಗಿತ್ತು, ಹಂಗೆ ನಿಂತಿದ್ವಿ. ನನ್ನೊಂದು ಚಿಕ್ಕ ಶಾರ್ಟ್ ಬರುತ್ತೆ. ಮೀನಾ ಏನೋ ಒಂದಕ್ಕೆ ಒಂದು ಯಾವ ಇದಕ್ಕೆ ಫಂಡ್ ಕೇಳ್ತಾಳೆ. ಸುದೀಪ್ ತೆಗ್ಬಿಟ್ಟು ಟಕ್ಕಂತ ಕೊಡ್ತಾರೆ. ಕೊಟ್ಬಿಟ್ಟು ನನ್ನ ಕಡೆ ಲುಕ್ ಕೊಡ್ತಾರೆ. ನಾನು ಅ ಅಂದ್ಬಿಟ್ಟು ಅಂದರೆ ಕೊಡ್ಬೇಕಾ ಅನ್ನೋ ಥರ ಒಂದು ಚಿಕ್ಕ ಜರ್ಕ್ ಕೊಡ್ತೀನಿ, ಚಿಕ್ಕ ಜರ್ಕ್ ಅಷ್ಟೇ. ಹಂಗೆ ಅಂದ್ಬಿಟ್ಟು ಹ್ಞೂ ಅಂದ್ಬಿಟ್ಟು ತಕ್ಕೊಡ್ತೀನಿ. ಇದಕ್ಕೆ ರಿಯಾಕ್ಟ್ ಮಾಡಿದ್ರಲ್ಲಿ ಖುಷಿ ಆಗೋಯ್ತು. ಸುಮ್ಮನೆ ಒಂದು ಶಾರ್ಟ್ ನೋಡ್ಕೊಂಬರೋಣ ಅಂದವರು ತಿರ್ಗಿ ಬಾಲ್ಕನಿಗೆ ಹೋಗಿ ಮೆಟ್ಲಲ್ಲಿ ಕೂತ್ಕೊಂಡ್ವಿ. ನಾನು ಶಾರ್ಟ್ ಎಷ್ಟೆಷ್ಟೆಲ್ಲ ಬರುತ್ತೋ ಏನೆಲ್ಲ ಅಂದ್ಕೊಂಡು ಸುದೀಪ್ ಅವರು ಡೈರೆಕ್ಟ್ರು ಆ ಆ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ರು, ಅಷ್ಟಕ್ಕೆಲ್ಲ ಜನ ಎಂಜಾಯ್ ಮಾಡಿದ್ರು. ನಾನು ವಾಪಸ್ ಬರ್ತಾ ಹೇಳಿದೆ, ಈ ಸಿನಿಮಾ ಹಿಟ್ಟು, ನಾನು ಸೂಪರ್ ಹಿಟ್ಟು ಅಂತ.
ಹ್ಮ್. ಏನ ಮಗನೇ, ಬೆಂಗಳೂರಿನಲ್ಲಿ ಕಷ್ಟಪಟ್ಟು ಸಂಪಾದನೆ ಮಾಡಿ ದುಡ್ಡು ಕಣೋ, ಸಾವಿರಾರು ರೂಪಾಯಿನ ಒಟ್ಟಿಗೆ ಯಾವತ್ತಾದ್ರೂ ನೋಡಿದ್ಯಾ? ಏನ ಕ್ವಾಟ್ರ? ಅಯ್ಯಯ್ಯೋ, ನೀನ್ ಮಾತಾಡ್ತಿರೋ ಮಾತ್ ಕೇಳಿದ್ರೆ ಎಲ್ಲಿಂದ ಹೋಗ್ಬೇಕಾ ಗೊತ್ತಾಗ್ತಾ ಇಲ್ಲ. ನಾನು ಫುಲ್ಲೇ ತರ್ತೀನೋ, ನೈಟ್ ಫುಲ್ಲು ಫುಲ್ಲೇ.
ಆ ಥರ ಮೈ ಆಟೋಗ್ರಾಫು ಶುರು ಆಗಿದ್ದು. ಅದಾದಮೇಲೆ ನೀವು ಹೇಳಿ ಸುದೀಪ್ ಜೊತೆ ಸುದೀಪ್ ಜೊತೆ ಇರೋದೇ ಒಂದು ಎಕ್ಸ್ಪೀರಿಯೆನ್ಸು. ಅವರು ಅವ್ರ ಅವ್ರ ಬಳಗಗಳಾಗ್ಬೋದು, ಅವ್ರ ಫ್ಯಾಮಿಲಿ ಆಗ್ಬೋದು, ಸ್ವಲ್ಪ ಬೇರೆ ಮಟ್ಟದಲ್ಲಿ ಯೋಚನೆ ಮಾಡ್ತಾರೆ. ಬಟ್ ನನಗೆ ಖುಷಿಯಾಗಿದೆ ಏನು ಅಂತಂದರೆ, ಇದು ಜಸ್ಟ್ ಮಾತು ಮಾತಲ್ಲಿ ಒಂದು ಗೆಟ್ ಗೆಟಪ್ ಹಾಕಿದ್ದೆ, ಒಂಥರ ಸಣ್ಣ ಮೀಸೆ ಇದೆಲ್ಲ ಸ್ಲೈಕ್ಸ್ ಇದೆಲ್ಲ ಅಂತಲ್ಲ ಆ ಥರ ಮಾಡಿದ್ದು. ಅಲ್ಲೇನೋ ಸರಿ ಇರಲಿಲ್ಲ ಅಂತ ಪ್ರೊಡಕ್ಷನ್ಗೆ ಹೇಳ್ಬಿಟ್ಟು ರೈಸರ್ ತರಿಸಿ ಅವರೇ ಶೇವ್ ಮಾಡಿದ್ರು ನನಗೆ ಆನ್ ಸ್ಪಾಟು. ಹಿಂಗೆ ತಿರುಗಿ ಆ ಕಡೆ ಈ ಕಡೆ ಕಳಿಸಲ್ಲ ಅಂದ್ಬಿಟ್ಟು ಅವ್ರದ್ದು ಬೇರೆ ಮೇಲೆ ನಾ ಕೊಟ್ಟರೆ ಏನು ಮಾಡ್ಬಿಡ್ತಾರೆ ಅಂತೇಳಿ ತುಂಬ ಶಾರ್ಪಾಗಿ ಮಾಡಬೇಕಾಯ್ತು. ಅದು ಅವರೇ ಶೇವ್ ಮಾಡಿದ್ರು. ಆ ಥರ ಅಂದರೆ ಕೆಲಸ ಅಂತ ಅಂದಾಗ ನಾನು ಮಾಡಬೇಕಾ ಮಾಡಬಾರ್ದಾ, ಯಾವ ಎತ್ತಿಗೆ ಮಾಡಬೇಕಾ, ಆ ಥರದ್ದೇನು ವ್ಯತ್ಯಾಸ ನೋಡ್ತಿರಲಿಲ್ಲ. ಆ ಥರದ್ದು ಒಂದು ಮನುಷ್ಯ ಸುದೀಪ್. ಈಗ ಫಸ್ಟು ಮೈ ಆಟೋಗ್ರಾಫಲ್ಲಿ ನಾನು ಸುದೀಪ್ ಜೊತೆ ಕಾಣಿಸ್ಕೊಂಡಿದ್ದು, ಅದು ಅವರೇ ಡೈರೆಕ್ಟ್ರು. ಯತಿ ಒಂದು ಕ್ಯಾರೆಕ್ಟರ್ ಕಣ ಅಂದರು. ನಾನು ಈ ದೀಪನ ಗಂಡನ ಕ್ಯಾರೆಕ್ಟರ್ ಬರುತ್ತೆ ಅಂದರೆ ತುಂಬ ಚಿಕ್ಕದಾಗಿ ಯೋಚನೆ ಮಾಡ್ತಿದ್ದೆ. ಅದಾ ಸಾರ್ ಅಂದ, ಅದಾ ಬಾಸ್ ಅಂದೆ, ಅಷ್ಟೇ ಸಾಕಾ ನಿನಗೆ ಅಂದರು. ಇಲ್ಲ ನೋಡಿ ನಿಮ್ಗೆ ಯಾವ್ದು ಅನ್ಸುತ್ತೆ ಅಂದರೆ, ನೋಡಿದ್ರೆ ಅದು ಭಾಳ ಬ್ಯೂಟಿಫುಲ್ ಆದ ಒಂದು ಗೋವಿಂದ ಅನ್ನೋ ಒಂದು ಕ್ಯಾರೆಕ್ಟ್ರು ಕೊಟ್ಟಿದ್ದು. ಒಳ್ಳೆ ಹೆಸರು ಬಂತು. ಹಂಡ್ರೆಡ್ ಡೇಸ್ ಆಯಿತು, ಚೇರನ್ ಬಂದಿದ್ದರು ಇಲ್ಲಿ, ಹಂಡ್ರೆಡ್ ಡೇಸ್ ಫಂಕ್ಷನ್ ಎಲ್ಲ ಮಾಡಿದ್ವಿ. ಸೂಪರ್ ಹಿಟ್ ಸಿನಿಮಾ ಅದು. ಅದಾದಮೇಲೆ ಮುಸ್ಸಂಜೆ ಮಾತು, ಮುಸ್ಸಂಜೆ ಮಾತಿಗೆ ಸಹಜವಾಗಿ ಅದು ಸುದೀಪೇ ರೆಫರ್ ಮಾಡಿದ್ದು, ಯತಿಗೆ ಒಂದು ಕ್ಯಾರೆಕ್ಟರ್ ಹಾಕಿ ಅಂತ. ನಾನು, ಮಂಡ್ಯ ರಮೇಶು, ಪ್ರಾಣೇಶು, ಮೂರು ಜನ ಅವರು ರೇಡಿಯೋ ಜಾಕಿ ಆಗಿರ್ತಾರೆ, ಅಲ್ಲಿ ಆಫೀಸಲ್ಲಿ ಕೆಲಸ ಮಾಡೋ ಫ್ರೆಂಡ್ಸ್ ಆಗಿ ನಾನು one of the friend character ಮಾಡಿದೆ. ಮತ್ತು ತೀರ್ಥದಲ್ಲೂ ಒಂದು ಫ್ರೆಂಡ್ ಕ್ಯಾರೆಕ್ಟ್ರು, ಗೂಳಿಲೂ ಒಂದು ಫ್ರೆಂಡ್ ಕ್ಯಾರೆಕ್ಟ್ರು, ಅಂದರೆ ಎಲ್ಲೆಲ್ಲ ಜಸ್ಟ್ ಮಾತದ ಮಾತಲ್ಲೂ ಫ್ರೆಂಡ್ ಕ್ಯಾರೆಕ್ಟ್ರು, ಆ ಥರ ಏನೇನು ಕ್ಯಾರೆಕ್ಟ್ರು ಸಿಗುತ್ತೋ ಅಲ್ಲೊಂದು ಪ್ಲೇಸ್ಮೆಂಟು ಮಾಡ್ಕೊಂಡು ಕಂಟಿನ್ಯೂಸ್ ಆಗಿ ಬಂದ್ವಿ.
ಡೈರೆಕ್ಟಾಗಿ ಇಂಟ್ರೊಡ್ಯೂಸ್ ಮಾಡ್ಸೋಣ ಅಂತ ಕರ್ಕೊಂಡು ಬಂದೆ. See, they are there.
Actually ಆಗ ಸುದೀಪ್ ಜೊತೆ ಎಲ್ಲ ಮಾಡ್ಬೇಕಾದ್ರೆ ಇಷ್ಟು ಅಷ್ಟು ಆ ಥರದ್ದು ಇರ್ತಾ ಇರಲಿಲ್ಲ, ಏನೋ ಒಂದು ಲಮ್ಸಮ್ ಥರ ಇರೋದು. ಅಂದರೆ ಒಂದು ಒಂದು ಫ್ರೆಂಡ್ಲಿ ಹೋಗ್ಬಿಡ್ತಾ ಇದ್ವಿ, ಆ ದುಡ್ಡೇ ಮುಖ್ಯ ಅನ್ನೋ ಥರದ್ದು ಅಲ್ಲ, ಮಾಡೋಣ ಏನೋ ಬರುತ್ತೆ ಬಿಡು ಅನ್ನೋದಷ್ಟೇ. ಇಷ್ಟು ಅದೇ ಹೇಳೋದು ನಾವು, ಈ ಫಿಗರ್ಗಳು ಲೆಕ್ಕ ಇಲ್ಲ ನಮ್ಮ ಲೈಫಲ್ಲಿ, ಜಸ್ಟ್ ಟ್ರಾವೆಲಿಂಗ್ ಅಷ್ಟೇ.
ಓಕೆ.
ಹಾಂ, ವಿಷ್ಣುವರ್ಧನ್ ಜೊತೆ ಮಾಸ್ಟರ್ ಅಂತ ಒಂದು ಸಿನಿಮಾ ಮಾಡಿದೆ.
ಅದಾದ್ಮೇಲೆ ವಿಷ್ಣುವರ್ಧನ್ ಜೊತೆನೂ ಮಾಡಿದ್ದೀನಿ ಅಂತ ಹೇಳಿದ್ರು.
ಆಮೇಲೆ ಕೋಟಿಗೊಬ್ಬದ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಇನ್ನೊಂದು ಇನ್ನೊಂದು ಸಿನಿಮಾ, ಒಂದು ಮೂರು ಸಿನ್ ಮೂರು ಸಿನಿಮಾ ವಿಷ್ಣು ಸರ್ ಜೊತೆ.
ಹೇಗಿತ್ತು ಸರ್ ಆ ಪ್ರೊಡಕ್ಷನ್ ಆಗಿರ್ಬೋದು, ಫಸ್ಟ್ ಟೈಮ್
ವಿಷ್ಣು ಸರ್ದು ನಾನು ಫಸ್ಟ್ ಟೈಮ್ ಗಮನಿಸಿದಾಗ, ನಾವೆಲ್ಲ ಸ್ವಲ್ಪ ಚಿಕ್ಕ ವಯಸ್ಸಲ್ಲೆಲ್ಲ ರಾಜ್ಕುಮಾರ್ ಫ್ಯಾನ್ ಆಗಿ ಬಂದಿದ್ದು. ಬಟ್ ವಿಷ್ಣುವರ್ಧನ್ ಫ್ಯಾ ಸಿನಿಮಾಗಳು ನೋಡ್ಕೊಂಡು ಬರ್ತಾ ಇದ್ವಿ. ಬಟ್ ಒಂದು ಸ್ವಲ್ಪ ಒಲವು ಬಂದು ರಾಜ್ಕುಮಾರ್ದೇ ಇರ್ತಿತ್ತು. ಬಟ್ ವಿಷ್ಣು ಸರ್ ಜೊತೆ ಮಾಡಿ ಕೋಟಿಗೊಬ್ಬ ಎಲ್ಲ ಮಾಡಬೇಕಾದ್ರೆ ಅವರು ಸಪ್ರೇಟಾಗಿ ಒಂದು ಚೇರ್ ಹಾಕ್ಕೊಂಡು ಕೂತ್ಕೊಂಡಿರೋರು, ಒಂದು ಪುಸ್ತಕ ಓದ್ಕೊಂಡಿರೋರು, ಜಾಸ್ತಿ ಇದು ಯಾವುದಕ್ಕೂ ಇನ್ವಾಲ್ವ್ ಆಗ್ತಿರಲ್ಲ, ಆ ಥರದ್ದು ಕ್ಯಾರೆಕ್ಟ್ರು ವಿಷ್ಣು ಸರ್ದು. ತಿರುಪತಿ ಕೂಡ ಸುದೀಪ್ ಅವ್ರ ಸಿನಿಮಾನೇ ತುಂಬ ಬ್ಯೂಟಿಫುಲ್ ಕ್ಯಾರೆಕ್ಟರ್, ತುಂಬ ನಿಖಿಲ್ ಅಂತ ಒಂದು ಕ್ಯಾರೆಕ್ಟ್ರು. ಇವತ್ತು ಜನ ಟಿ ವಿಲೆಲ್ಲ ನೋಡ್ಬಿಟ್ಟು ಆ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹ್ಮ್ ಅದಾದ ನಂತರ ಸಿನಿಮಾ ಜೊತೆ ಜೊತೆಗೂ ಸೀರಿಯಲ್, ಈ ಜರ್ನಲಿಸ್ಟ್ ಎಲ್ಲ
ಹ್ಞೂ ಒಂದು ಹಂತಕ್ಕೆ ಬಂದಾಗ ಸೀರಿಯಲ್ ನಿಂತೋಗ್ಬಿಡುತ್ತೆ. ಸಿನಿಮಾ ಜೋಗಿ ಮತ್ತು ಮೈ ಆಟೋಗ್ರಾಫ್ ಆದಮೇಲೆ ಸೀರಿಯಲ್ ಕಡಿಮೆ ಆಗೋಯ್ತು.
ಜೋಗಿಲಿ ಯಾವ ತರ ಪಾತ್ರ ಸರ್?
ಜೋಗಿಲಿ ಬರೀ ಮೂರು ನಿಮಿಷ ಬರುತ್ತೆ.
ಹ್ಮ್
ಶಿವಣ್ಣನಿಗೆ ಎತ್ತಾಕೊಂಡ್ಬಂದು ಒಡೆ ಒಡೆಯೋ ಥರದ್ದು ಕ್ಯಾರೆಕ್ಟ್ರು.
ಹ್ಮ್
ಅದು ರಿಲೀಸ್ ಆದಾಗೆಲ್ಲ ಬೈದಿದ್ದು ಥಿಯೇಟ್ರಲ್ಲೆಲ್ಲ.
ನಿಮಗೆ
ಹಾಂ, ನಾನು ಶೂ ಬೇರೆ ಶೂಟಿಂಗಲ್ಲಿದ್ದೆ, ಅಲ್ಲಿಂದ ಫೋನ್ ಮಾಡಿದ್ರು, ಗುರು ಬಾಯಿ ಬಂದಂಗೆ ಬೈತವ್ರೆ ಅಂತ, ಹಂಗಾರೆ ನಾನು ಹಿಟ್ಟು ಬಿಡು ಅಂತ. ಶಿವಣ್ಣನ ಫ್ಯಾನ್ಸ್, ಶಿವಣ್ಣಂಗೆ ಬೈಯೋದು ಹೊಡಿಯೋದು ಅದು ಇದು ಅಂತ. ಅಲ್ಲಿ ಒಂದು ಬ್ಯೂ ಎಪಿಸೋಡ್ ಏನಂತಂದರೆ, ಸ್ಟೇಷನಲ್ಲಿ ಒಂದು ಸೆಲ್ಲಲ್ಲಿ ಕೂರಿಸಿರ್ತೀವಿ. ಶಿವಣ್ಣನಿಗೆ ಏನೋ ಅದು ಇದು ಅಂತೆಲ್ಲ ಕೇಳ್ತೀನಿ, ಅಷ್ಟೊತ್ತು ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ, ಅಲ್ಲಿಂದ ಮೂವ್ ಆಗ್ತೀನಿ, ಅಲ್ಲಿಂದ ನಾನು ಚೇರ್ಗೆ ಬರ್ತೀನಿ. ಸಿಂಗಲ್ ಶಾಟ್ ಕಂಪೋಸ್ ಮಾಡಿದರು. ಆ ಶಾರ್ಟಲ್ಲಿ ಶಿವಣ್ಣ ಇರಲಿಲ್ಲ, ಶಿವಣ್ಣ ಮಾನಿಟ್ರ್ ಮುಂದೆ ಇದ್ದರು. ಒಂದೇ ಟೇಕಲ್ಲಿ ಹೊಡ್ಕೊಂಬಂದೆ, ಅದು ಕೂತ್ಕೊಂಡೆ. ಶಿವಣ್ಣ ಓಡ್ ಬಂದು ಹಗ್ ಮಾಡಿ ಸೂಪರ್ ಅಮ್ಮ ಅಂದರು. ನಾನು ಮಾಡಿದ ಒಂದು ಚಿಕ್ಕ ಕ್ಯಾರೆಕ್ಟರ್, ಶಿವಣ್ಣ ದೊಡ್ಡ ಜೋಗಿ, ಅಷ್ಟೊತ್ತಿಗೆ ಅಷ್ಟು ಟ್ರಾವೆಲ್ ಮಾಡಿದರು. ಅವ್ರಿಗೆ ನಾನು ಐ ಚೆನ್ನಾಗಿ ಮಾಡಿದೆ ಅಂತ ಮಾನಿಟರ್ ಹತ್ರದಿಂದ ಬಂದು ಎದ್ದು ಬಂದು ಅಪ್ರಿಷಿಯೇಟ್ ಮಾಡಿದ್ರು. ಈ ಥರದ್ದು ಒಂದಂದರೆ ಈ ದೊಡ್ಡ ದೊಡ್ಡವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಈ ಥರದೊಂದು ಅಪ್ರಿಷಿಯೇಷನ್ ಸಿಗ್ತಾ ಸಿಗ್ತಾ ಅಲ್ಲೊಂದು ಚೂರು ಕಲಿತಾ ಕಲಿತಾ ಇಲ್ಲಿ ತನಕ ಬಂದು ನಿಂತಿದ್ದೀನಿ.
ಸರ್, ನೀವು ನೋಡ್ತಾ ಇದ್ರಲ್ಲ ಅವಾಗಿದ್ದಂಥ ಸ್ಟಾರ್ಗಳು ಇವಾಗಿರೋಂಥ ಸ್ಟಾರ್ಗಳು ಹೇಗೆ ಚೇಂಜಸ್ ಆಗಿದ್ದಾರಾ? ಅದೇ ಥರ ಆಟಿಟ್ಯೂಡ್ ಎಲ್ಲ ಮೇಂಟೈನ್ ಮಾಡ್ಕೊ ಬಂದಿದ್ದೀರಾ? ಒಡನಾಟ ಬಾಂಧವ್ಯ ಎಲ್ಲ ಅದೇ ರೀತಿ ಇದೆಯಾ? ಯಾಕೆಂದ್ರೆ ನೀವು ಸಾಕಷ್ಟು ಜನ ಜೊತೆ ನಟನೆ ಮಾಡಿದ್ದೀರಾ.
ಇಲ್ಲ ರಸಿ, ನೀವು ಕೇಳಿದ ತಕ್ಷಣ ನಂಗೆ ನೆನಪಾಗಿದ್ದು ಅಂದರೆ ರಾಕ್ಷಸ ಸಿನಿಮಾದ ಮುಹೂರ್ತ, ಶಿವರಾಜ್ ಕುಮಾರ್ದು, ಕಂಠೀರವ ಸ್ಟುಡಿಯೋದಲ್ಲಿ ರಾಜ್ಕುಮಾರ್ ಅವರು ಚೀಫ್ ಗೆಸ್ಟಾಗಿ ಬಂದಿರ್ತಾರೆ. ಮುಹೂರ್ತ ಎಲ್ಲ ಆದಮೇಲೆ ಅವರು ತಿಂಡಿ ಕೂತ್ಕೊಂಡಿರ್ತಾರೆ. ಇಲ್ಲಿ ಕಡೆ ಒಂದು ಟೇಬಲ್ಲು, ಆ ಕಡೆ ರಾಜ್ಕುಮಾರ್ ಫ್ಯಾಮಿಲಿ ಥರ, ನಾವು ಈ ಕಡೆ ಸುಮ್ಮನೆ ಅಂದರೆ casual meeting, not press meet ಥರ ಏನಲ್ಲ. ನಾವು ಸುಮ್ಮನೆ ಕೇಳಿದ್ವಿ, ಸರ್ ಯಾವಾಗ ನೆಕ್ಸ್ಟ್ ಸಿನಿಮಾ ಅಂತ. ಅವ್ರು ದೋಸೆ ತಿಂತಾಯಿದ್ರು. ಅದೇನು ಎಮ್ ಟಿ ಆರ್ ಹೋಟೆಲ್ ದೋಸೆನೇ ಯಾವಾಗ ಬೇಕಾದ್ರೂ ತರ್ಸ್ಕೊಂಡು ತಿಂದ್ಬಿಡೋಕ್ಕೆ, ಕತೆ ಬರಬೇಕು, ಸಂದರ್ಭ ಬರಬೇಕು, ಆ ಥರ. ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಥರ ಇತ್ತು ಅವಾಗ. ರಾಜ್ಕುಮಾರ್ ಜೋ ಮುಂದೆ ಅವ್ರು ತಿಂಡಿ ಮಾಡ್ತಾ ಬೇಕಾದ್ರೆ ನಾವು ಹೋಗಿ ಅವ್ರಿಗೆ ಪ್ರಶ್ನೆ ಕೇಳಿ ಮಾತಾಡ್ಸ್ಬೋದಿತ್ತು. ಅಷ್ಟು ರೆಸ್ಪೆಕ್ಟು ಪರಸ್ಪರ ಇತ್ತು. ಈಗ ಹೆಂಗಿದೆ ಅಂತ ನಿಮಗೆ ಗೊತ್ತಿದೆಯಲ್ಲ, ನಾನು ಹೆಂಗೆ ಹೇಳಿ ಅದನ್ನು. ನಾನು ಇನ್ನೂ ಇದ್ದೀನಿ, ಈ ಕಾಲದಲ್ಲೂ ಇದ್ದೀನಿ, ಬರೀ ಆ ಕಾಲದಲ್ಲಿ ಮುಗಿಸಿಲ್ಲ ನಾನು, ಇನ್ನೂ ಅದಕ್ಕೆ ರಿಟೈರ್ಡ್ ಆಗಿಲ್ಲ ನಾನು, ಇನ್ನೂ ಇದರಲ್ಲಿ ಇರೋದ್ರಿಂದ ಹೆಚ್ಚು ಅದನ್ನು ವರ್ಣಿಸೋದಕ್ಕಾಗೋದಿಲ್ಲ.
ಅದಕ್ಕೆ ಕೇಳ್ತಾ ಇದ್ದೀನಿ.
<laughs>
ಅವಾಗ ಒನ್ ಟು ಒನ್ ಇದ್ದವರೆಲ್ಲ ಇವಾಗ ಒನ್ ಟು ಒನ್ ಇಲ್ವಾ ಸರ್?
ಈಗ ಏನಾಗುತ್ತೆ, ಇದು ಕಾಲ ಚೇಂಜ್ ಆಯಿತು. ಅವಾಗ ಬರೀ ಪತ್ರಿಕೋದ್ಯಮ ಮಾತ್ರ ಇತ್ತು, ಟಿ ವಿ ತುಂಬ ಕಡಿಮೆ ಇತ್ತು, E T V, Udaya T V ಆ ಥರದ್ದು ಮಾತ್ರ ಇದ್ದಿದ್ದು. ಈಗ ಚಾನಲ್ಸ್ಗಳು ತುಂಬ ಆಯಿತು, ಈಗ ಯೂಟ್ಯೂಬ್ ಚಾನಲ್ಸ್ಗಳು ತುಂಬ ಆಯಿತು. ಈಗ ನೀವೆಲ್ಲ ಜರ್ನಲಿಸ್ಟ್ ಜರ್ನಲಿಸ್ಟ್ ಆಗಿ ಯೂಟ್ಯೂಬ್ ಮಾಡಿದ್ದೀರಾ. ಈಗ ಕೈಲೊಂದು ಮೊಬೈಲ್ ಇದ್ದರೆ ಸಾಕು, ಅವ್ರೊಂದು ಯೂಟ್ಯೂಬ್ ಮಾಡ್ಕೊಳ್ತಾರೆ. ಸೊ ಏ ಅದರದ್ದು ವ್ಯಾ ಅದು ಏನಂತಾರೆ, ನಾಲ್ಕಿದ್ದಾಗ ಚೆನ್ನಾಗಿತ್ತು, ಈಗ ನಲ್ವತ್ತು ನಾನ್ನೂರು ಆಗ್ಬಿಟ್ಟಾದ ಅದು ಜಾತ್ರೆ ಥರ ಆಗ್ಬಿಟ್ಟಿರೋದ್ರಿಂದ ಅವ್ರಿಗೆ ಬೆನಿಫಿಟ್ ಇದ್ದಾಗ ಇವ್ರು ಕರಿ ಅವ್ರು ಕರೀತಾರೆ, ಇವ್ರಿಗೆ ಬೆನಿಫಿಟ್ ಇದ್ದಾಗ ಇವ್ರು ಕರೀತಾರೆ. ಸೊ ಇಲ್ಲಿಗೆ ಏನಾಗಿದೆ, ಗಿವ್ ಆ್ಯಂಡ್ ಟೇಕ್ ಆಗ್ಬಿಟ್ಟಿದೆ. ಈಗ ಪ್ರತಿಯೊಬ್ಬರು ಈಗ ಮೊದಲು ಈಗ ನಾನು ನಾವೆಲ್ಲ ಒಂದು ಸಿನಿಮಾ ಆರ್ಟಿಕಲ್ ಬರಬೇಕು ಅಂತಂದರೆ ಬರಿತಾ ಇದ್ವಿ ಅಷ್ಟೇ. ಇವಾಗ ನಿಮಗೆಲ್ಲ ನಿಮಗೆ ಗೊತ್ತು, ಪತ್ರಿಕೋದ್ಯಮದಲ್ಲಿ ರಿಲೀಸ್ ಆಡಿಯೋ ರಿಲೀಸ್ ಆದಮೇಲೆ ನೀವು ಪತ್ರಿಕೆಗೆ ಇಷ್ಟು ಕೊಟ್ಟರೆ ಮಾತ್ರನೇ ನಾವು ಪ್ರಮೋಷನ್ ಮಾಡೋದು, ಇಲ್ಲ ಪ್ರಮೋಷನ್ ಮಾಡಲ್ಲ ಅಂತ. ಅಂದರೆ ಕಮರ್ಷಿಯಲ್ ಆಗೋದು ವ್ಯಾಪಾರ. ನೀನು ಸಿನಿಮಾ ಮಾಡಿದ್ದೀಯ ವ್ಯಾಪಾರಕ್ಕೆ, ನನಗೆ ದುಡ್ಡು ಕೊಡು, ನಾನು ನಿನಗೆ ಪ್ರಚಾರ ಕೊಡ್ತೀನಿ, ಇಲ್ಲ ಕೊಡೋದಿಲ್ಲ ಅಂತ. ಅವಾಗ ಏನಿರಲಿಲ್ಲ, ಬರೀ ಎರಡು ಪತ್ರಿಕೆಗೆ ಪೇಪರ್ ಆ್ಯಡ್ ಕೊಡೋರು, ಮಿಕ್ಕಿದ ರಿವ್ಯೂಸಿಂದ ಹಿಡಿದು ಪ್ರ ಏನೂ ಇಲ್ಲ. ಬಟ್ ಅವಾಗಲೂ ಪತ್ರಕರ್ತರಿಗೆ ಅಭಿಮಾನದಿಂದ ಗಿಫ್ಟ್ಗಳನ್ನ ಕೊಡೋರು. ಇವಾಗಿನ ಥರ ರೇಟ್ ಚಾರ್ಜಸ್ ಇರ್ತಾ ಇರಲಿಲ್ಲ. ನೀವು ಇಷ್ಟು ಕೊಟ್ಟರೆ ನಾವು ಇಷ್ಟು ಕವರೇಜ್ ಕೊಡ್ತೀವಿ, ನೀವು ಇಷ್ಟು ಮಾಡಿದ್ರೆ ನಾವು ಇಷ್ಟು ಪ್ರಚಾರ, ಹಂಗಿರ್ತಾ ಇರಲಿಲ್ಲ. ಅವರು ಪ್ರೀತಿಯಿಂದ ಏನೋ ಗಿಫ್ಟ್ ಕೊಡೋರು, ನಾವುಗಳು ಪ್ರೀತಿಯಿಂದ ಏನು ಮಾಡಬೇಕೋ ಆ ಥರದ್ದು ಮಾಡ್ತಾಯಿದ್ವಿ. ಈಗ ಕಾಲ ಬದಲಾಗಿದೆ, ಎಲ್ಲ ಕಮರ್ಷಿಯಲ್ ಆಗಿದೆ. ದುಡ್ಡಿದ್ರೆ ದುನಿಯಾ, ದುಡ್ಡಿದ್ರೆ ಕಮರ್ಷಿಯಲ್ ಅಲ್ವಾ? ಸೊ ಸೊ ಹಾಗಾಗಿ ದುಡ್ಡು ಕೊಡೋನು ಏನಾಗುತ್ತೆ, ಏನು ಪುಕ್ಸಟೆ ಮಾಡ್ತಾರೆ ಅವರು, ನಾವು ಕೊಟ್ಟರೆ ತಾನೇ ಮಾಡೋದು ಅಂತ ವ್ಯಾಲ್ಯೂ ಹೊಟ್ಟೋಯ್ತು. ಅವಾಗ ಹಂಗಿರಲಿಲ್ಲ, ಸೇಲ್ ಆಗ್ತಿರಲಿಲ್ಲ. ಈಗ ನಮ್ಗೆ ಕಾಲ ಬದಲಾಗಿರೋದ್ರಿಂದ ಒಬ್ರಿಗಿಬ್ರು ಹೇಳೋಕ್ಕಾಗ್ತಿಲ್ಲ, ಸಿಸ್ಟಮೇ ಹಂಗಿರುವಾಗ ಆ ಥರ ಆಗ್ಬಿಟ್ಟೆ. ಸೊ ವ್ಯಾಲ್ಯೂ ಎರಡು ಕಡೆಯಿಂದನೂ ವ್ಯಾಲ್ಯೂ ಸ್ವಲ್ಪ ಕಡಿಮೆ ಆಗಿದೆ.
ನಿಮ್ಮ ಆಟೋ ಕತೆ ಏನಾಯ್ತು?
ಆಟೋ ಕತೆ ನಮ್ಮ ತಂದೆ ಇರೋವರೆಗೂ ಅದು ಡ್ರೈವರ್ಸು ಓಡಿಸ್ತಾಯಿದ್ರು. ಒಂದು ಆಟೋ ನಮ್ಮ ತಂದೆ ಕೊಡಿಸಿದ್ರು, ಇನ್ನೊಂದು ಆಟೋ ನಮ್ಮ ಮಾವನ ಸಪೋರ್ಟ್ ತೊಗೊಂಡು ನಾವೊಂದಷ್ಟು ದುಡ್ಡು ಹಾಕಿ ಇನ್ನೂ ಎರಡು ಆಟೋ ಇಟ್ಕೊಂಡಿದ್ದು. ಅದು ನಮ್ಮ ತಂದೆ ಹೋದ್ಮೇಲೆ ಆ ಆಟೋನ ಮಾರಿಬಿಟ್ಟೆ. ಅಂದರೆ ಮೇಂಟೆನೆನ್ಸ್ ಆಗ್ತಿಲ್ಲ, ಡ್ರೈವರ್ಗಳು ಸೆಟ್ ಆಗ್ತಾ ಇರಲಿಲ್ಲ. ಸೊ ಅಷ್ಟೊತ್ತಿಗಾಗಲೇ ಅದು ಸೀರಿಯಸ್ ಆಗಿ ಜರ್ನಲಿಸಮು ಮತ್ತು ಆ್ಯಕ್ಟಿಂಗ್ ಎರಡೂ ಪ್ಯಾರಲಲ್ಲಾಗಿ ಹೋಗ್ತಾಯಿತ್ತು, ಆಗಲ್ಲ ಅಂಥೇಳಿ ಆಟೋನ ಮಾರಿಬಿಟ್ವಿ. ಆಟೋ ಅಲ್ಲಿಗೆ ನಿಂತೋಯ್ತು.
ಅದಾದ್ಮೇಲೆ ನೀವು ಆಕ್ಟಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರಲ್ಲ ಸರ್, ಏನಕ್ಕೆ ಸ್ಟಾರ್ಟ್ ಮಾಡ್ಬೇಕಂತ ಅನ್ನಿಸ್ತು?
ನಾನು
ಯಾವ ಇಯರಲ್ಲಿ ಸ್ಟಾರ್ಟ್ ಮಾಡಿದ್ದು?
ಅದೇ ಟೂ ತೌಸಂಡ್ ಸೆವೆಂಟೀನ್ ಮತ್ತು ಏಯ್ಟೀನಲ್ಲಿ ನನ್ನ ಜೀವನದಲ್ಲಿ ಒಂದು ಘಟನೆ ಆಗುತ್ತೆ. ಆದ್ದರಿಂದ ಸ್ವಲ್ಪ ನಾನು ಡಿಪ್ರೆಷನ್ಗೆ ಹೋಗ್ತೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.